ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು ಆ ಪುಣ್ಯಾತ್ಮ ಹೇಳಿಬಿಟ್ಟಿದ್ರು, ಭಾರತ ಪಾಕಿಸ್ತಾನ ಇಬ್ಬಾಗ ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬನ್ನಿ, ಇಲ್ಲಿರುವಂತಹ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ ಕೊನೆಯ ಮುಸ್ಲಿಂ ಇರೋವರೆಗೂ ಭಾರತ ಪಾಕಿಸ್ತಾನ ಹೊಡಿಬೇಡ ತಿಳಿದವ್ರು ಯಾರಾದರೂ ಈ ದೇಶದಲ್ಲಿದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥದ್ದು ಇವತ್ತು ನಾವು ನೆನಪು ಮಾಡ್ಕೋಬೇಕು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾಳೆ 14 ನಾಳೆನೇ ಅವರ ಜನ್ಮ ದಿವಸ. ನಾ ಸಮಸ್ತ ಹಿಂದೂ ಬಾಂಧವರಿಗೆ ಕಳಕಳಿಯಿಂದ ಈ ರಾಜ್ಯದ ಹಿಂದೂ ಬಾಂಧವರಿಗೆ ಮನವಿ ಮಾಡ್ಕೋತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆಗೆ ಹೋಗಿ ಒಂದಿಟ್ಟು ಹೂ ಹಾಕಿ ಸ್ಮರಣೆ ಮಾಡ್ಕೊರಿ ಬಾಬಾ ಸಾಹೇಬ್ರನ್ನ. ಪುಣ್ಯಾತ್ಮ, ನೀವು ಅವತ್ತು ಹೇಳಿದ್ರಿ ಭಾರತ ಪಾಕಿಸ್ತಾನ ಬೇರೆ ಆಗ್ಬೇಕಾದ್ರೆ ಇಲ್ಲಿಯವ್ರು ಅಲ್ಲಿ ಹೋಗ್ಲಿ, ಅಲ್ಲಿಯವ್ರು ಇಲ್ಲಿ ಹೋಗ್ಲಿ ಅನ್ನೋಂಥ ನಿಮ್ಮ ಮಾತು ಸತ್ಯ ಆಯ್ತು. ಪಾಕಿಸ್ತಾನದಾಗ ಸ್ವಾತಂತ್ರ್ಯದ ನಂತರ ಸುಮಾರು 22% ಹಿಂದೂಗಳಿದ್ರು ಬಂಧುಗಳೇ. ಇವತ್ತು 1% ಉಳಿದಿಲ್ಲ. ಎಲ್ಲಾರು ಗುಂಡಾಕಿ ಮತಾಂತರ ಮಾಡಿ 1%ಕ್ಕಿಂತ ಕಡಿಮೆ ನಾವು ಹಿಂದೂಗಳು ಬಂದೀವಿ ಪಾಕಿಸ್ತಾನದಲ್ಲಿ. ಇಲ್ಲೇ ಪಕ್ಕದ ಬಾಂಗ್ಲಾದೇಶ ನೀವು ನೋಡ್ತಾ ಇದ್ದೀರಿ, ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಯಾರಾದ್ರೂ ಈ ದೇಶದ ಶಾಂತಿ ಪ್ರಿಯರತೆಯನ್ನು ಹೇಳ್ಕೋತಾರಲ್ಲ, ಖಂಡನೆ ಮಾಡ್ಯಾರೇನ್ರಿ ಯಾರೇ? ಹಿಂದೂ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಮಾಡೋದನ್ನ ಖಂಡನೆ ಯಾರಾದ್ರೂ ಮಾಡಿದಾರ ಹೇಳ್ರಿ? ಮಾಡ್ಯಾರ? ಇವತ್ತೇನಾರು ಹಿಂದೂ ಸಮಾಜ ನಮ್ಗೆ ಹೇಳಿದ್ರಲ್ಲ, ಇಲ್ಲಿ ಶ್ರೀರಾಮ ಸೇನೆಯ ಕಲ್ಯಾಣ ಕರ್ನಾಟಕದ ಇಲ್ಲಿ ಸಂಚಾಲಕರು ಹೇಳಿದ್ರಲ್ಲ, ಇವತ್ತ ಏನಾರು ರಾಮಸೇನ ಅದು ಕಾರ್ಯಕ್ರಮ ಮಾಡ್ತೀರಂದ್ರೆ, ಹಿಂದೂಗಳ ಕಾರ್ಯಕ್ರಮ ಮಾಡ್ತೀರಂದ್ರೆ, ಗಣಪತಿ ಕಾರ್ಯಕ್ರಮ ಮಾಡ್ತೀರಂದ್ರೆ, ನಾಡದೇವಿಯ ಕಾರ್ಯಕ್ರಮ ಮಾಡ್ತೀನಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಪರ್ಮಿಷನ್ ತರಬೇಕು. ನಾವೊಂದು ಸ್ಟೇಜ್ ಹೊಡಿಬೇಕಾದ್ರೆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತಗೊಂಡು ಬರ್ಬೇಕು. ಮೈಕ್ ಹಚ್ಚಬೇಕಾದ್ರೆ ಪೊಲೀಸ್ ಸ್ಟೇಷನ್, ಕರೆಂಟ್ ತಗೋಬೇಕಾದ್ರೆ KEB. ನಮ್ಮ ಹಿಂದೂಗಳ ಪರಿಸ್ಥಿತಿ, ನಾವು ಗಣಪತಿ ಕೂರಿಸ್ಬೇಕಾದ್ರೆ ಇಷ್ಟು ಕಂಡೀಷನ್ ಅದಾವ. ಅವ್ರು ಮೈಕ್ ಹಚ್ಚಿ 5 ಸಲ ಒದರ್ತಾರಲ್ಲ, ಅದಕ್ಕೇನೆ ಪರ್ಮಿಷನ್ ಐತೇನ್ರಿ?
ಈ ಕಂಡೀಷನ್ ಹಿಂದೂ ಸಮಾಜದ ಮೇಲೆ ಯಾಕೆ? ಇದನ್ನು ನಾವು ಕೇಳಬೇಕೋ ಬೇಡ? ಇವತ್ತು ಗಣಪತಿ ನಾವು ಬರೇ ಮ್ಯಾಗಿನ ಜಾತಿಯವರು ಅಥವಾ ಲಿಂಗಾಯತರು ಕೂಡಿಸ್ತೀವೇನ್ರಿ, ಅಥವಾ ಬ್ರಾಹ್ಮಣರು ಕೂಡಿಸ್ತಾರೇನ್ರಿ? ದಲಿತರು ಓಣ್ಯಾಗುನು ಗಣಪತಿ ಅದಾನೆ, ವಾಲ್ಮೀಕಿ ಸಮಾಜ ಓಣ್ಯಾಗುನು ಗಣಪತಿ ಅದಾನೆ, ಬಂಜಾರ ಸಮಾಜದ ಓಣಿಯಲ್ಲಿ, ಕಾಲನಿಯಲ್ಲಿ, ತಾಂಡದಲ್ಲಿ ಗಣಪತಿ ಅದಾನೆ, ಬೋಯಿ ಸಮಾಜದ ಗಣಪತಿನೂ ಅದಾನೆ. ಯಾರ ಓಣ್ಯಾಗಿಲ್ಲ ಗಣಪತಿ ಹೇಳ್ರಿ, ನಾವು ಪರ್ಮಿಷನ್ ತಗೋಬೇಕಾ? ಇಂಥ ಸರ್ಕಾರಗಳು ಇರ್ಬೇಕಾ ಈ ರಾಜ್ಯದಲ್ಲಿ? ಯಾರು ದೇಶ ವಿರೋಧಿ ಹೇಳಿಕೆ ಕೊಡ್ತಾರೆ, ಭಾರತದ ಸಂವಿಧಾನವನ್ನ ಯಾರು ಅಪಮಾನ ಮಾಡ್ತಾರೆ, ಅವ್ರಿಗೆ ಈ ದೇಶದಲ್ಲಿ ಇರ್ಲಿಕ್ಕೆ ಅಧಿಕಾರ ಇಲ್ಲ. ಮಕ್ಕಳೇ, ನಿಮ್ಗೆ ಹೋಗೋದಿದ್ರೆ ನಿಮ್ಗೆ ದೇಶ ಗಾಂಧಿ ಹೊಡೆದು ಕೊಟ್ಟಾನ, ಹೋಗ್ಬಿಡಿ. ಅವಾಗ ಹೊಡೆದು ಕೊಟ್ಟಲ್ಲ ಗಾಂಧಿ, ಇದ್ರ ಮ್ಯಾಗ ಆಧಾರ ಮ್ಯಾಗ ಹೊಡೆದಾನ ನೆಹರು ಮತ್ತು ಗಾಂಧಿ. ಜಾತಿ ಆಧಾರ ಮ್ಯಾಗ ಪಾಕಿಸ್ತಾನ ಹೊಡೆದು ಕೊಟ್ಟಾರ. ಅವಾಗ ಅಂಬೇಡ್ಕರ್ ಅವರ ಮಾತನ್ನ ನಂಬಿ ಒಪ್ಪಿದ್ರ ಇವತ್ತು ನಮ್ಮ ಅಂಬೇಡ್ಕರ್ ಅವರು ನಮ್ಮ ಆದರ್ಶ ಪುರುಷ. ಬಹಳ ಸತ್ಯ ಮಾತಾಡಿದಾರ ಅವರು. ಧರ್ಮದ ಬಗ್ಗೆ ಏನನ್ನುವಂಥದ್ದನ್ನ ಬಹಳ ನೀವೆಲ್ಲ ಓದ್ರಿ. ಅಂಬೇಡ್ಕರ್ ಜೀವನ ಎಲ್ಲ ಮುಚ್ಚಿಟ್ಟಾರ ನಮ್ಮಿಂದ. ನಮ್ಮ ತಲೆ ಏನ್ ಕೊಟ್ಟಾರ? ಬರೀ SC ST ಮೀಸಲಾತಿ ಮಾಡ್ಯಾರ ಅಂಬೇಡ್ಕರ್ ಅಂತಲ್ಲ ಬಂಧುಗಳೇ. ಈ ದೇಶನಾಗ ಹೆಣ್ಣು ಮಕ್ಕಳಿಗೆ ಸಮಾನ ಅಧಿಕಾರ ಕೊಟ್ಟವ್ರು ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 8 ತಾಸು ಕೆಲಸ ಮಾಡಬೇಕು ಅಂತ ಕಾನೂನು ತಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಾರಕ್ಕೊಂದು ರಜೆ ಕೊಡ್ಬೇಕನ್ನೋಂಥ ಸಂವಿಧಾನ ತಂದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರನ್ನ ದೂರ ಇಡಬೇಡಿ ನೀವು. ಅವ್ರನ್ನ ಮನೆ ಕರೆದ ಪ್ರೀತಿಯಿಂದ ಅವ್ರ ಕೂತು ನೀವು ಊಟ ಮಾಡುವಂತ ಪದ್ಧತಿ ಕಲೀರಿ. ನೀವು ಎಲ್ಲೆಲ್ಲಿ ಹೋಗಿ ಊಟ ಮಾಡಿ ಬರ್ತೀರಿ, ಯಾರ್ಯಾರ ಮನೆಗೆ ಭಯ ಭಯ ಅಂತೇಳಿ. ಅವರೆಂದೂ ಭಯ ಆಗೋದಿಲ್ಲ. ಭಯ ಆಗೋರು ನಮ್ಮ ದಲಿತರು, ಹಿಂದುಳಿದವ್ರನ್ನ ಅಪ್ಕೋರಿ, ಅಸ್ಪೃಶ್ಯತೆಯನ್ನು ನಾಶ ಮಾಡ್ರಿ. ನಾವೆಲ್ಲ ಒಂದಾಗದೇ ಇದ್ರೆ ಭಾರತ ಉಳಿದಿಲ್ಲ. ಈ ದೇಶದ ಅನ್ನ ತಿಂದು, ಈ ದೇಶದ ಎಲ್ಲ ತಿಂದು ಪಾಕಿಸ್ತಾನ ಪರವಾಗಿ ಘೋಷಣೆ ಹಾಕ್ತಾರೆ ನನ್ನ ಮಕ್ಕಳು. ನಮಗೆ ಭಾರತ ಸಂವಿಧಾನ ಸಂಬಂಧ ಇಲ್ಲ ಅಂತಾರೆ ಇವನು ಅಯೋಗ್ಯ ನನ್ನ ಮಕ್ಕಳು. ಭಾರತ ನಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ. ಸರಿಯಾದ ಕಾನೂನು ಮ್ಯಾಗ ನಡೀದಿಲ್ಲ ಈ ಭಾರತ, ಭಗವದ್ಗೀತೆ ಮ್ಯಾಗ ನಡೀದಿಲ್ಲ ಭಾರತ. ಸಮಸ್ತ ಹಿಂದೂಗಳನ್ನು ಒಪ್ಕೊಂಡಿದ್ದೀವಿ ಸಂವಿಧಾನವನ್ನ. ಒಬ್ಬರೇ ಅವ್ರ ಲೀಡರ್ ಹೇಳ್ತಾನ, ನಾವು ಸಂವಿಧಾನ ಹೆಂಗೈತೆ ಹೆಂಗ್ ನಡೀತೀವಿ ಅಂತ ಒಬ್ಬರು ಹೇಳ್ತಾನ.
ರಾಷ್ಟ್ರಗೀತೆ ಹಾಡುವಾಗ ಎದ್ದು ನಿಂತಿರೋದಿಲ್ಲ ಮಕ್ಕಳು. ಒಂದೇ ಮಾತ್ರ ಮನಬೇಡತ್ತಾರೆ, ಕಾರ್ಯಕ್ರಮದಲ್ಲಿ ದೀಪ ಹಚ್ಚಬೇಡತ್ತಾರೆ, ಹಿಂದೂಗಳ ಜಾತ್ರೆಯಲ್ಲಿ ಮೈಕ್ ಹಚ್ಚಬೇಡತ್ತಾರೆ, ನಮ್ಮ ಮಸೀದಿ ಮುಂದೆ ಅಡ್ಡಾಡಿ ಹೋಗ್ಬೇಡತ್ತಾರೆ. ಮತ್ತೆ ನೀವು ಒಕ್ಕಟ್ಟಾಗೋರು ಯಾವಾಗ ಒಕ್ಕಟ್ಟಾಗೋರು? ಬರೀ ಎಲೆಕ್ಷನ್ ಬಂದಾಗ ನಮ್ಮ ಜಾತಿಯವನಿತ್ತಾನ, ದಾರುಕ್ ರೊಕ್ಕ ಕೊಟ್ಟನ, ಒಬ್ಬಗ 2-2 ಸಾವಿರ ಕೊಟ್ಟನ, ಇಷ್ಟಕ್ಕೆ ನಾವು ಓಟ್ ಮಾಡ್ಕೊಳಕ್ ಬರ್ತಾ ಇದ್ವಿ. ಅವ್ರು ನೋಡ್ರಿ, ಅವ್ರು ಹೆಂಗ್ ಮಾಡ್ತಾರೆ ನಮ್ಮಂಗ ಒಂದ್ ಸೈಡ್ ಹೊಡಿತಾರ ಅವ್ರು. ಅದಕ್ಕೆ ಕಾಂಗ್ರೆಸ್ನವ್ರು ಬೆನ್ನ ಹತ್ಬಿಟ್ಟಾರೆ, ಕಿರಿಕಿರಿ ನೋಡಿ ಹಿಂದೂಗಳು ಒಂದಾಗೋದಿಲ್ಲ ಎಂದು. ನಾವು ಒಂದಾಗದೇ ಇದ್ರೆ ಇವತ್ತೇನಾರು ಒಂದು 10-12 ವರ್ಷದಿಂದ ಸುರಕ್ಷಿತ ಇದೀವಿ. ಕಾಶ್ಮೀರ 370 ಹೋಯ್ತು. ವಕ್ಫ್ ಕಾನೂನು ನಮ್ಮ ಪ್ರಧಾನಮಂತ್ರಿಗಳು ಸಲ್ಲಿಸ್ತೀನಿ ಬಂಧುಗಳೇ. ವಕ್ಫ್ ಅನ್ನುವಂತ ಕರಾಳ ಕಾನೂನು ತೆಗೆದ್ರು ಇವತ್ತು ನಮ್ಮ ಪ್ರಧಾನಮಂತ್ರಿಗಳನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ನೀವೆಲ್ಲ ಸಲ್ಲಿಸಬೇಕು. ಯಾಕಂದ್ರೆ ಈ ದೇಶದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಭಾರತೀಯ ಸೈನ್ಯದ ತಳಗ 18 ಲಕ್ಷ ಎಕರೆ ಜಮೀನು ಐತಿ. ರೈಲ್ವೆ ಇಲಾಖೆಯಲ್ಲಿ 15 ಲಕ್ಷ ಎಕರೆ ಜಮೀನು ಐತಿ. ಖಲಾಸ್, ಮುಂದೆ ಎಲ್ಲಿ ಹೋಗ್ಬೇಕು ನೀವು? ಕೇಸ್ ಎಲ್ಲಿ ಆಡ್ಬೇಕು ಗೊತ್ತತನೋ? AC ಅವ್ರ ತಹಸೀಲ್ದಾರು, AC DC ಮುಂದಲ್ಲ, ನಿಮ್ಮ ಸಿವಿಲ್ ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಅಲ್ಲ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಾಗ ಅಲ್ಲ, ಅವ್ರದೇ ಒಂದು ಟ್ರಿಬ್ಯುನಲ್ ಅದ, ಅಲ್ಲೆಲ್ಲ ಅವರೇ ಇರ್ತಾರ. ಅವ್ರ ಮುಂದೆ ಹೋಗಿ ಒಬ್ಬ ರೈತ, ಹಿಂದೂ ರೈತ ಹಿಂಗ ಬಗ್ಗೆ ನಿಂತು ನಮ್ಮ ಮುತ್ಯಾನ ಮುತ್ಯಾನ ಹಿಡಿದವ್ರು ನೋಡ್ರಿ, ನನ್ನ ಅಡ್ಡ ಐತಿ, ನಮ್ಮದೈತ್ರಿ ಅಂತ ಅಂದ್ರೂ ಏ ಇಲ್ಲ, ಅವ್ರು ನ್ಯಾಯ ಕೊಡೋರು. ತುಡುಗರ ಕೈಯಾಗನೇ ನ್ಯಾಯ ಕೊಟ್ಟರು ಅವ್ರು ಎಂದ್ರೆ ಕೊಡ್ತಾರ ಒಳ್ಳೆ. ಇವತ್ತು ಅದನ್ನು ತೆಗೆಯುವಂತ ಕೆಲಸ ಆಗದೆ ಇದ್ದಿದ್ರೆ ಭಾರತದಲ್ಲಿ 4 ಪಾಕಿಸ್ತಾನಗಳಾಗ್ತಿದ್ವು. ಅಷ್ಟು ಭೂಮಿಯನ್ನ ಇವತ್ತು ವಕ್ಫ್ ಮಾಡ್ಯಾರ. ಅದಕ್ಕ ನಾವೆಲ್ಲ ಶ್ರೀರಾಮನ ಹೆಸರಿನಿಂದ ಇಲ್ಲಿ ಎದಕ್ಕೆ ಕೂಡಿವಿ ಅಂದ್ರೆ, ಈ ದೇಶದಲ್ಲಿ ಶ್ರೀರಾಮನಂತೆ ಒಂದು ರಾಮರಾಜ್ಯದ ಕಲ್ಪನೆ ಇಟ್ಕೊಂಡು ನಾವು ಕೂಡಿದ್ದೀವಿ. ಕರ್ನಾಟಕದಲ್ಲಿ ಹಿಂದೂಗಳ ರಕ್ಷಣೆ ಮಾಡುವಂತಹ ಒಂದು ವ್ಯವಸ್ಥೆ ಬರಬೇಕೋ ಬೇಡ? ಬರೀ ಎಲೆಕ್ಷನ್ ಬಂದಾಗ ಇನ್ನಾಗ ಹೇಳಿದ್ರು ನಮ್ಮ ಶ್ರೀರಾಮ ಸೇನೆದವರು, ಇಲ್ಲಿ ನಮ್ಮ ಹಿಂದೂ ಸಂಘಟನೆಗಳಿಗೆ ಏನೂ ಮರ್ಯಾದೆ ಇಲ್ಲ. ಎಲೆಕ್ಷನ್ ಬಂದಾಗ ಅಣ್ಣ ಬಾಬಾ ಬಾ, ನಿಮ್ದು ಎಷ್ಟು ಹುಡುಗರು ಅದಾವ ತಗೋ, 25,000 ತಗೋ, 50,000 ತಗೋ, ಫುಲ್ ಹಿಂದೂಗಳು ಓಟ್ ಹಾಕ್ಸೋತಾರ. ಆರ್ಸಿ ಬಂದ ಮ್ಯಾಗ ಎಲ್ಲರಿಗೂ ನಾವು ಸಮಾನರು. ಹೃದಯ ಏನೋ ಒಂದು ಹಾಡ್ತಾರೆ ಬಜೆಟ್ನಾಗ, ನಮ್ಮ ಹಿಂದೆ ಒಬ್ಬ ಮುಖ್ಯಮಂತ್ರಿ ಹಾಡ್ತಿದ್ರು ಏನಂದ್ರ, ನಾವೆಲ್ಲ ಒಂದೇ, ಏನೋ ಒಂದು ಕಡೆ ಯಾರ್ದದು. ಆದ್ರ ರಕ್ಷಣೆ ಎಲ್ಲಿ ಕೊಟ್ಟಿವಿ? ನಮ್ಮ ಪೊಲೀಸರಿಗೆ ರಕ್ಷಣೆ ಕೊಟ್ಟಿಲ್ಲ ನಾವು. KG ಹಳ್ಳಿ, DJ ಹಳ್ಳಿಯಲ್ಲಿ ಏನಾಯ್ತು? ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ಬೆಂಕಿ ಹಚ್ಚುವಂತ ಧೈರ್ಯ ಮಾಡಿದ್ರು. ಅದು ನಮ್ಮ ಸರ್ಕಾರ ಇದ್ದಾಗ. ಒಂದು ಗೋಳಿಯನ್ನ ಉಪಯೋಗ ಮಾಡಲಿಲ್ಲ. ಪೊಲೀಸರು ಮನಸ್ಸು ಮಾಡಿದ್ರೆ ಅರ್ಧ ತಾಸು ಕಂಟ್ರೋಲ್ ತರ್ತಿದ್ರು. ಫ್ರೀ ಹ್ಯಾಂಡೇ ಇಲ್ಲ. ಮನೆ ಕೂತು ಮುಖ್ಯಮಂತ್ರಿ ಹೇಳ್ತಾನ, ಏನೂ ಮಾಡ್ಬೇಡಪ್ಪ, ಪೊಲೀಸ್ ಸ್ಟೇಷನ್ ಸುಟ್ರು ಸುಡಲಕ್ಕ, ಒಂದೆರಡು ಪೊಲೀಸರು ಸತ್ರ ಸಾಯಲಕ್ಕ, ನನ್ನ ಕುರ್ಚಿ ಮಾತ್ರ ಆರಾಮ. ಯಾಕಂದ್ರೆ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ದಾಂಧಲಿ ಮಾಡ್ತಾರ, ಪೊಲೀಸ್ ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾರ, ಪೊಲೀಸ್ ಸಿಬ್ಬಂದಿಗಳಿಗೆ ಅಪಮಾನ ಮಾಡ್ತಾರ, ಪೊಲೀಸ್ ಹೆಣ್ಣು ನಮ್ಮ ಲೇಡೀಸ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಅಪಮಾನ ಮಾಡ್ತಾರ. ಆದ್ರ ಪಾಪ ಆ ಅಧಿಕಾರಿಗಳು ಸುಮ್ಮನೆ ನಿಂದಿರ್ಬೇಕು. ಈ ದೇಶನಾಗ ಹಂಗೆ ಇತ್ತಲ್ಲ, ಪಾಕಿಸ್ತಾನ ಏನು ಕಾಶ್ಮೀರದಲ್ಲಿ ಮನಮೋಹನ್ ಸಿಂಗ್ ಅವ್ರ ಹಿಂದಿನ ಎಲ್ಲ ನೆನಪು ಮಾಡ್ಕೋರಿ ನೀವು. ನಮ್ಮ ಸೈನಿಕರನ್ನ ರುಂಡ ಕತ್ತರಿಸಿ ಚೀಲ್ನಲ್ಲಿ ಹಾಕಿ ತಂದು ನಮ್ಮ ಬಾರ್ಡರ್ನಾಗ ಹೋಗಿತ್ತಿದ್ರು. ನಮ್ಮ ಸೈನಿಕರ ಮ್ಯಾಗ ಕಾಶ್ಮೀರಿಗಳು ಕಲ್ಲು ಒಗಿತಿದ್ರು. ಯಾಕಂದ್ರೆ 500 ರೂಪಾಯಿ ಪಗಾರ ಕೊಡ್ತಿದ್ರು ಅವ್ರಿಗೆ, ಬರೀ ಕಲ್ಲು ಒಗಿಲ್ಲ. ಸೈನಿಕರಂದ್ರ ಇಷ್ಟು ಅಪಮಾನ ಮಾಡ್ತಿದ್ರು. ಏನಾರ ಪಾಪ ಒಬ್ಬ ಸೈನಿಕ ಒಬ್ಬನೇ ಸಿಕ್ಬಿದ್ದ, ಅವ್ರು 10-20 ಮಂದಿ ಗೂಡಿದ್ರಂದ್ರ ಅವನಿಗೆ ಅರಿವಿ ಕಳೆದು ಅಪಮಾನ ಮಾಡಿ ಕಲ್ಲಿನಿಂದ ಒಗೆದು ಸಾಯಿ ಹೊಡಿತಿದ್ರು. ಇವತ್ತು ಆರ್ಟಿಕಲ್ 370 ತೆಗೆದ್ರೆ ನಾವು ತ್ರಿವರ್ಣ ಧ್ವಜ ಕಾಶ್ಮೀರದಲ್ಲಿ ಎಲ್ಲೂ ಇರಲಾರ್ದಂಗೆ ನೋಡ್ಕೋತೀವಿ ಅಂತ ಚಾಲೆಂಜ್ ಮಾಡಿದ್ರು ಇವರೆಲ್ಲ. ಮುಫ್ತಿ ಮೊಹಮ್ಮದ್ ಯಾರು ಅದಾಳಲ್ಲ ಈಗ, ಅವದಲ್ಲ ಅವ. ಈಗ ಉಮರ್ ಫಾರೂಕ, ಫಾರೂಕ್ ಅಬ್ದುಲ್ಲಾ, ಶೇಖ್ ಅಬ್ದುಲ್ಲಾ ಎಲ್ಲ ಒಂದೇ ತಳಿ ಹೇಳೋದ ನೋಡ್ರಿ ಅಲ್ಲಿದಲ್ಲೇ. ಇವ್ರು ಏನತ್ತಿದ್ರು, ಒಂದೇ 370 ಆರ್ಟಿಕಲ್ ತೆಗೆದ್ಬಿಟ್ರೆ ಕಾಶ್ಮೀರದಾಗ ನಿಮ್ಮ ಒಂದು ಜೆಂಡಾ ಕಾಣಿಸೋದಿಲ್ಲ ಅಂತಿದ್ರು. ಇವತ್ತೇನಾದರೂ ಕಾಶ್ಮೀರದಲ್ಲಿ ಶಾಂತಿ, ನಮ್ಮ ಸೈನಿಕರಿಗೆ ಪೊಲೀಸರಿಗೆ ಗೌರವ ಏನಾದ್ರೂ ಸಿಕ್ಕಿದ್ರೆ ನರೇಂದ್ರ ಮೋದಿಯವರ ಕಾರಣ ಅನ್ನುವಂಥದ್ದು ನಾವು ನೆನಪು.
ನನಗೆ ಮಿಲಿಟರಿಯವ್ರು ಭಾಳ ಮಂದಿ ಫೋನ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ. ಅನೇಕ ಕಡೆ ನಾನು ರೈಲ್ವೆಗೆ ಹೋಗುವಾಗ, ವಿಮಾನ ನಿಲ್ದಾಣ ಹೋದಾಗ ಮಿಲಿಟರಿ ನಮ್ಮ ಕಡೆಯವ್ರು ಅದಾರ, ಉತ್ತರ ಕರ್ನಾಟಕದವರು, ರಾಯಚೂರದವರು, ಬಿಜಾಪುರದವರು, ಬೆಳಗಾವದವರು, ಬೈಲಹೊಂಗಲದವರು, ಕಲಬುರಗಿಯವರು, ಬೀದರ್ದವರು, ಬಸವ ಕಲ್ಯಾಣದವ್ರು ಭೇಟಿ ಆದಾಗ ಹೇಳ್ತಾರವರು, ಸರ್ ಬಹಳ ಅಭಿಮಾನದಿಂದ ಇವತ್ತು ನಾವು ಎದೆ ಸೆಟಿಸಿ ಕಾಶ್ಮೀರ್ನಾಗ ಅಡ್ಡಾಡಕತ್ತೀವಿ. ಒಬ್ಬ ಭಯೋತ್ಪಾದಕನ ಬಿಡಬೇಡ ಅಂತ ಹೇಳ್ಬಿಟ್ಟಾರ ನಮ್ಮ ಸರ್ಕಾರ. ಅವ್ರನ್ನ ಜೈಲಿಗೆ ಕರ್ಕೊಂಡು ಬರೋದಿಲ್ಲ, ಅಲ್ಲಿದಲ್ಲೇ ಸೀದಾ ಮ್ಯಾಗೆ. ಹಿಂಗೆ ಮೊದಲ ನಮ್ಮ ಸೈನಿಕರು ಪೊಲೀಸರಿಗೆ ಎಷ್ಟು ಅಪಮಾನ ಆಗ್ತಿತ್ತು ಬಂಧುಗಳೇ, ತ್ರಿವರ್ಣ ಧ್ವಜಕ್ಕೆ ಅಪಮಾನ ಆಗ್ತಿತ್ತು. ಇದೇ ರಾಮರಾಜ್ಯ ಅಲ್ವಾ? ಹಾಗೆ ಕರ್ನಾಟಕದಾಗ ಈ ರಾಮರಾಜ್ಯ ಬರ್ಬೇಕಲ್ಲ, ಏನು ಮತ್ತೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಏನೋ ಅಂತ ಬರಬೇಕು ಈ ರಾಜ್ಯದಾಗ. ಸಾಕಾಗಿ ಹೋಯ್ತು ನಾ ನಾನು ಹೊರಗೆ ಹಾಕಿದ್ರಲ್ಲ ಅಲ್ಲಿ ಆ ಗೃಹ ಮಂತ್ರಿ ಕೇಳಿದ್ರೆ ಏನೋ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಟ್ ಕಲಿಸಿಬಿಟ್ಟಿದ್ರ ಆ ಪುಣ್ಯಾತ್ಮ. ನಾ ಕೇಳಿದೆ, ಆ ಸುಡ್ಡಗಾಡಿ ನಿನ್ ಕಠಿಣ ಕ್ರಮ ಯಾವಾಗ್ರಿ ಲಾಗು ಹೋಗೋದಪ್ಪ ಅಂದೆ. ನಾವು ಪೊಲೀಸರು ಹೊಡ್ಲಾಕತ್ತಾರ, ನಮ್ಮ ಹಿಂದೂ ಕಾರ್ಯಕರ್ತರು ಕೊಲೆ ಆಗ್ಲಕತ್ತದ, ಗಣಪತಿ ಕುಂಡ್ರಸ್ಲಾಕ ಪರ್ಮಿಷನ್ ಕೇಳ್ತಾರ. ನಮ್ಮ ಹಿಂದೂ ಸರ್ಕಾರದ ಅಭಿಮಾನದಿಂದ ಪ್ರಮೋದ್ ಮುತಾಲಿಕರು ನಾವೆಲ್ಲ ಭಾಷಣ ಮಾಡಿ ಮಾಡಿ ಹಿಂದೂಗಳ ಓಟ್ ಹಾಕಿಸ್ತೀವಿ. ಪ್ರಮೋದ್ ಮುತಾಲಿಕರಿಗೆ ಒಂದು ರಾಜ್ಯಸಭೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಿಮ್ಗೆ ನಾಚಿಕೆ ಆಗುದಿಲ್ಲ? ಯಾರು ಬಾಯಿಗೆ ಬಂದಂಗ ಹಿಂದುತ್ವ ಬಿಜೆಪಿಗೆ ಬೈದವ್ರಿಗೆ ಇವತ್ತು ರಾಜ್ಯಸಭಾ, ವಿಧಾನ ಪರಿಷತ್. ಮಾನ ಮರ್ಯಾದೆ ಐತೇನ್ರಿ ನಿಮಗೆ? ಏನ್ ನೈತಿಕತೆ ಐತಿ ಹಿಂದೂಗಳ ಓಟ್ ಬಿಡ್ಲಿಕ್ಕೆ? ಇಡೀ ಜೀವನವನ್ನೇ ಪ್ರಮೋದ್ ಮುತಾಲಿಕರು ಇವತ್ತು ಹಿಂದೂ ಸಂಘಟನೆಗಾಗಿ ತಮ್ಮ ಪ್ರಾಣ ಕೊಟ್ಟಾರಲ್ಲ, ನೂರಾರು ಕೇಸ್ ಹಾಕಿದ್ದಾರೆ ಈಗ ಅವ್ರ ಮೇಲೆ. ನಾನು ನಿಮಗೂ 40 ದಿನ ಒಂದು ಕೇಸ್ ಹಾಕ್ತಾರೆ, ನನಗೂ ಹಾಕ್ಲಿ, ನಾಳೆ ನಮ್ಮದೇ ಸರ್ಕಾರ ಬರ್ತದೆ. ಇವ್ರು ತಿಳ್ಕೊಂಡಾರ ಒಂದ್ ನಾಲ್ಕು ಯಾವ್ದಾರ ಚಾನಲ್ಗೆ ಎಂಟ್ರಿ ಕೊಟ್ಟು ನಾನೇ ಮುಖ್ಯಮಂತ್ರಿ, ನಾನೇ ಮುಂದಿನ ಭವಿಷ್ಯ ಏನಾರ ಅವ್ರು ಹೇಳ್ಕೊಂಡ್ರ ಈ ರಾಜ್ಯದ ಹಿಂದೂಗಳು ತಯಾರಿಲ್ಲ ನಿಮ್ಮನ್ನು ಒಪ್ಕೋಲಿಕ್ಕೆ. ಈ ರಾಜ್ಯದವ್ರು ಗುರ್ತಾಗತ್ತೆ ನಕಲಿ ಹಿಂದೂಗಳು ಯಾರು, ಒರಿಜಿನಲ್ ಹಿಂದೂಗಳು ಯಾರು ಗೊತ್ತಾಗ್ಬಿಟ್ಟಿದೆ. ಎಷ್ಟು ಕೊಲೆ ಆದವಲ್ಲಪ್ಪ. ಮೊದಲಲ್ಲಿ ಯಾರು ಹೋದವರು? ಪ್ರಮೋದ್ ಮುತಾಲಿಕ್ ಹೋದವರು. ನೀವೆಲ್ಲ ಸತ್ತು ಮಣ್ಣು ಮಾಡಿ ಕ್ರಿಯಾಕರ್ಮ ಆದ್ಮ್ಯಾಗ ಸಣ್ಣಗೆ ಹೋಗಿ ತೀವ್ರವಾಗಿ ಖಂಡಿಸುತ್ತೇವೆ, ಗಂಭೀರ ಎಚ್ಚರಿಕೆಯನ್ನು ಕೊಡುತ್ತೇವೆ, ಕಾನೂನು ಕ್ರಮಗಳನ್ನು ಕಠಿಣವಾಗಿ ಕೈಗೊಳ್ಳುತ್ತೇವೆ. ಎಷ್ಟು ಕಿಸಿದು ಬಿಟ್ಟರೆ ನಿಮ್ಮ ಕಡೆ ಏನೂ ಆಗಲಿಲ್ಲ.
ಇವತ್ತು ಹಿಂದೂ ನಾಯಕರನ್ನೆಲ್ಲ ನೀವು ತುಳಿಯುವಂತ ಕೆಲಸ ಏನ್ ಮಾಡ್ತಾ ಇದ್ದೀರಿ ಒಂದು ಕುಟುಂಬ ಸಲುವಾಗಿ. ಈಗ ಹಿಂದೂಗಳು ನಿಮ್ಮ ಮಾತು ಕೇಳಿಕ್ ತಯಾರಿಲ್ಲ. ಇಲ್ಲಿ ಬಂದವನ್ನ ಯಾರನ್ನೂ ನಾವು ಗಾಡಿ ಒಳಗೆ ತಗೊಂಡ್ ಬಂದಿಲ್ಲ. ನಿಮ್ಗೆ ಯಾವ್ದಾರೆ ಬಾಡಿಗೆ ಕೊಟ್ಟು ಪಗಾರ ಕೊಟ್ಟು ಕರ್ಸಿವನಪ್ಪ ಯಾರನ್ನಾರೇ? ಎಲ್ಲ ನಿಮ್ಮ ಸ್ವಂತ ಬಂದಿರಲ್ಲ. ಎದಕ್ ಬಂದಿರಿ ನೀವು? ಹಿಂದೂ ಧರ್ಮಕ್ಕಾಗಿ ಬಂದಿರಿ, ಭಗವಾ ಜೆಂಡಾ ರಕ್ಷಣೆಗಾಗಿ ಬಂದಿರಿ, ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿಲಿಕ್ಕೆ ನೀವು ಬಂದಿದ್ದೀರಿ. ಬಂಧುಗಳೇ, ನಾನು ನಿಮ್ಗೆ ವಿನಂತಿ ಮಾಡ್ಕೋತೀನಿ, ಯಾರ್ಯಾರು ನಿಮ್ದೊಡ ಹಿಂದೂ ಕಾರ್ಯಕರ್ತರೊಡ ನಾಟಕ ಮಾಡ್ಯಾರ, ನಿಮ್ ಕಡೆಯಿಂದ ಓಟ್ ಹಾಕ್ಸ್ಕೊಂಡು ಇವತ್ತೇನು ಬ್ಯಾರೆ ಮಾತಾಡ್ಲಕತ್ತಾರ, ಇನ್ನು 3 ವರ್ಷಕ್ಕೆ ಬರ್ತೈತೆ ಎಲೆಕ್ಷನ್, ಇನ್ನೇನು ಬಹಳ ದಿವಸ ಇಲ್ಲ, ಬರ್ಲಿ. ಹಿಂದೂಗಳು ಒಂದಾಗೋಣತ್ತ ಕೇಳೋಣತ್ತ, ಹೌದಪ್ಪ ಈ 5 ವರ್ಷನಾಗ ನಮ್ಗೆ ಏನ್ ಹಿಂದೂಗಳ ಪರವಾಗಿ ಏನ್ ಮಾಡಿ ಹೇಳು ಒಂದಿಷ್ಟು. ನಾ ರೋಡ್ ಮಾಡೀನ್ರಿ, ಬ್ರಿಡ್ಜ್ ಮಾಡೀನ್ರಿ, ನಾ ನೀರ್ ತಂದಿನಿ ತಂದಿಯಪ್ಪ, ಧರ್ಮ ಉಳಿದ್ರೆ ಇವೆಲ್ಲ ಅಲ್ಲ, ಹಿಂದೂ ಧರ್ಮ ಉಳಿದ್ರೆ ಇವೆಲ್ಲ ನಮ್ಗೆ ಲಾಭ, ಇಲ್ಕಂದ್ರೆ ಪಾಕಿಸ್ತಾನ ಆಗ್ತದೆ. ಇನ್ನೊಂದು ಪಶ್ಚಿಮ ಬಂಗಾಳದಾಗ ಏನ್ ನಡ್ದೈತಿ ಇವತ್ತು, ಎಷ್ಟು ಗಲಭೆ ಆಗ್ಲಕತ್ತದ, ಕಂಟ್ರೋಲ್ ನೋಡು. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾಳ ವಕ್ಫ್ ಕಾನೂನ ಜಾರಿ ಮಾಡುದಿಲ್ಲ ಅಂತ ಹೇಳಿ ಭಾರತ ಸಂವಿಧಾನ ತಳಗಿದ್ರು ಏನ ಸಿರಿಯಾ ತಳಗ್ ಮಾತಾಡ್ತಾರ ಮಮತಾ ಬ್ಯಾನರ್ಜಿ. ಇದನ್ನೆಲ್ಲ ನೀವು ತಿಳ್ಕೋಬೇಕು, ಮನಸ್ಸನ್ನ ಗಟ್ಟಿ ಮಾಡ್ಬೇಕು. ಜಾತಿ ಬಿಟ್ಟು ಬಿಡ್ರಿ. ಇನ್ ಮ್ಯಾಗ ಜಾತಿಯನ್ನ ಮಾಡಿದ್ರೆ ನಾವ್ ಯಾರು ಉದ್ಧಾರ ಆಗೋದಿಲ್ಲ. ಯಾವುದೇ ಜಾತಿ ಅವಲ್ಲ, ನಾವ ಹಿಂದೂ ಪರವಾಗಿ ಗಟ್ಟಿ ಯಾವನಿರ್ತಾನ ಅವನೇ ನಮ್ಮ ನಾಯಕರು ಅಂತ ಒಪ್ಪುವಂತ ಕೆಲಸ ಇವತ್ತು ಮಾಡಿ. ಇಲ್ಲಾಂದ್ರೆ ಬಂಧುಗಳೇ, ನಾವು ಬರೇ ಭಾಷಣ ಮಾಡಿ ಕುಟ್ಟಿ ಕುಟ್ಟಿ ನಮ್ಮ ಪ್ರಮೋದ್ ಮುತಾಲಿಕ್ ಅವ್ರು ರಗಡ ಭಾಷಣ ಮಾಡಿ ಹೇಳೇ ಹೇಳ್ತಾರ. ಆದ್ರ ಇಲೆಕ್ಷನ್ 15 ದಿವಸ ಬಂತಂದ್ರ ಭಾಳ ಚಲೋ ಇರ್ತೈತೆ ಎಲ್ಲ ವಾತಾವರಣ. ಕಡಿ 2 ದಿವಸನ ಕೆಟ್ಟ ಬಿಡ್ತೈತೆ. ದಾರು ರೊಕ್ಕ ನೋಡಿ, ಮೊನ್ನೆ ನಾನು ಸದನದಾಗ ಕೇಳಿದೆ, ಪಾಪ ವಾಲ್ಮೀಕಿ ಸಮಾಜದ 185 ಕೋಟಿ ರೂಪಾಯಿ ವಿಚಾರ ಮಾಡ್ರಿ ನೀವು. ವಾಲ್ಮೀಕಿ ಸಮಾಜದ 185 ಕೋಟಿ ರೂಪಾಯಿ, ಆದ್ರೆ 85 ಕೋಟಿ ರೂಪಾಯಿ ಎಲ್ಲಿ ಬಂತು? ಬಳ್ಳಾರಿಗೆ ಬಂತು. ಯಾರ ಮನೆಗೆ ಬಂತು? ದಾರು ಅಂಗಡಿಯವನ ಅಕೌಂಟಿಗೆ ಹೋಯ್ತು, ಬಂಗಾರ ಅಂಗಡಿಗೆ ಹೋಯ್ತು. ಓಟ್ ಹಾಕ್ಸ್ಕೊಂಡ್ರು. ನಾ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವ್ರು ಕೇಳಿದೆ, ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, 185 ಕೋಟಿ ವಾಲ್ಮೀಕಿ ಹಣ, ಆ ವಾಲ್ಮೀಕಿ ಜನಾಂಗದ ST ಜನಾಂಗ ಏನಿದೆ, ಆ ST ಜನಾಂಗದ ಒಂದೊಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ನೀವು ಕೊಟ್ಟಿದ್ರೆ 18,000 ಕುಟುಂಬಗಳಿಗೆ 1 ಲಕ್ಷ ತಗೊಂಡ್ರು. ಒಬ್ಬ ಕಾಯಿಪಲ್ಯ ಮಾಡಿ ಜೀವನ ಮಾಡ್ತಿದ್ರು, ಆಟೋ ರಿಕ್ಷಾ ಮಾಡಿ ಜೀವನ ಮಾಡ್ತಿದ್ರು, ಬೀಡ ಅಂಗಡಿ ಇಟ್ಟು ಜೀವನ ಮಾಡ್ತಾ ಇದ್ರು. ಅದನ್ನು ಬಿಟ್ಟು ನಾವೇ ಅಹಿಂದ ನಾಯಕರು, ನಾವೇ ಹಿಂದುಳಿದರ ರಕ್ಷಕರು, ನಾವೇ ದಲಿತ ರಕ್ಷಕರು. ಎಲ್ಲಿದರಿ? ಎಲ್ಲಿ ದಲಿತರ ರಕ್ಷಣೆ ಆಗ್ಲಾಕತ್ತ? 42,000 ಮೊನ್ನೆ ಮಾತಾಡಿದ್ವಿ ನಾವು. 49,000 ಕೋಟಿ ರೂಪಾಯಿ ಇವತ್ತು SC ST ಜನಾಂಗದ ಜನರಿಗೆ ಉಪಯೋಗ ಆಗಂತದ್ದು ಗ್ಯಾರಂಟಿ ಒಳಗೆ ಹಾಕಿದ್ರಿ. SC ST ಹೋಗ್ಬೇಕಾದಂತ ಬೋರ್ವೆಲ್ ಆಗಲಿಲ್ಲ, ಅವ್ರಿಗೆ ಉದ್ಯೋಗ ಮಾಡಲಿಕ್ಕೆ ಕಾಂಪ್ಲೆಕ್ಸ್ಗಳು ಕಟ್ಟಲಿಲ್ಲ, ಅವ್ರ ಓಣಿಗೆ ರೋಡ್ ಮಾಡಲಿಲ್ಲ, ಅವ್ರ ಓಣಿಗೆ ಒಳ್ಳೆ ಕುಡಿ ನೀರಿನ ವ್ಯವಸ್ಥೆ ಮಾಡಲಿಲ್ಲ. 42,000 ಕೋಟಿ ರೂಪಾಯಿ ನೀವು ಗ್ಯಾರಂಟಿಗೆ ಹೋದ್ರಿ ಹೇಳ್ತಾರೆ. ನಾ ಕೇಳಿದೆ, ನಮ್ಮ ಸ್ಪೀಕರ್ ಅವರು ಹೇಳಿದ್ರು, ಯತ್ನಾಳ್ರೆ ಅಲ್ಲಿ ಕೊಡಗಿನಾಗ SC ST ಜನಾಂಗದ ದುಡ್ಡಿನಿಂದ ಬೆಲಿಗೆ ಹಾಕ್ಯಾರ, ಹುಲಿಗಳು ಬರಬಾರದು ಅಂತ ಹೇಳಿ. ಯಾವ ಫಂಡ್ ಅದು? SC ST fund. ಎದಕ್ಕೆ ಖರ್ಚು ಮಾಡ್ಯಾರ? ಹುಲಿಗಳು ದಾಟಿ ಊರಾಗ ಬರಬಾರ್ದಂತ ಬೆಲಿ ಹಾಕ್ಯಾರ. ನಾ ಕೇಳಿದೆ, SC ST ಬೆಲಿಗೆ ಏನ್ ಸಂಬಂಧ ರೀ ಅಂದ. ದಲಿತರು SC ST ಜನಾಂಗದ ಅಭಿವೃದ್ಧಿ ಕೆಲಸ ಮಾಡ್ಬೇಕು ನೀವು.